ಚಟುವಟಿಕೆ ಶುರುವಾಗಿದೆ. ಎಲ್ಲ ಮನೆ ಮನೆಗೆ ಅಕ್ಷತೆ ಕೊಡುವಂಥದ್ದು, ರಾಮ ಪೂಜೆ ಮಾಡುವಂಥದ್ದು. ಮನೆ ಮುಂದೆ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಮನೆ ಮುಂದೆ ಎಲ್ಲರೂ ಜ್ಯೋತಿಯನ್ನು ದೀಪವನ್ನು ಬೆಳಗಿಸಿ ಅಂತ ಹೇಳಿ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಪ್ರಧಾನಮಂತ್ರಿ ಹೇಳಿರೋ ಕಾರ್ಯಕ್ರಮಕ್ಕೆ ಈಗ ಕಾಂಗ್ರೆಸ್ ಅವರು ಮತ್ತೆ ಅದು ಪ್ರಾರಂಭ ಆಗ್ತಾ ಇದೆ ಅಂತೇಳಿ ಕೇಸ್ಗಳನ್ನು ಹಾಕೋ ಮುಖಾಂತರ ಒಂದು ರೀತಿ ಭಯಭೀತ ಕರ್ನಾಟಕವನ್ನು ರಾಮ ಭಕ್ತರ ಮೇಲೆ, ರಾಮ ಅನುಯಾಯಿಗಳ ಮೇಲೆ ಈ ಥರ 30 ವರ್ಷ ಅವರು ಹೋರಾಟ ಮಾಡಿದಾಗ ಅವ್ರಿಗೆ ಒಂದು 25, 26 ವರ್ಷ, ಈಗ ಅವಾಗ ಅವ್ರಿಗೆ ಅವ್ರು 65 ವರ್ಷ ಆಗ್ಬಿಟ್ಟಿದೆ. ಅವ್ರನ್ನ ಹಿಡಿದು ಜೈಲಿಗೆ ಕಳಿಸಿರುವಂಥದ್ದು ಕೂಡ ಮಾಧ್ಯಮದಲ್ಲಿ ಪ್ರಕಟ ಆಗಿದೆ. ಅದರಿಂದ ಸರ್ಕಾರ ದ್ವೇಷದ ರಾಜಕಾರಣವನ್ನು ಮಾಡಿದ್ರೆ ಅದು ಪ್ರತಿಫಲವನ್ನು ನೀವು ಅನುಭವಿಸ್ಬೇಕಾಗ್ತತೆ. ಇದನ್ನು BJP ಹೋರಾಟವಾಗಿ ನಾವು ತೆಗೆದುಕೊಳ್ತೀರಿ. ಯಾಕಂದರೆ ನಾನು ಕೂಡ ಅಯೋಧ್ಯೆ ರಾಮ ಜನ್ಮಭೂಮಿ ಹೋರಾಟ ಭಾಗವಹಿಸ್ತಾರೆ. ಹಾಗಾದ್ರೆ ನನ್ನನ್ನು ಬಂಧಿಸ್ತಾರ? ನಿಮ್ಗೆ ಆ ಧೈರ್ಯ ಇದೆಯಾ? ಆ ಧೈರ್ಯ ಇದೆ ನಿಮಗೆ? ಅಮಾಯಕ ರಾಮ ಭಕ್ತರನ್ನು ಯಾಕೆ ಬಂಧಿಸ್ತೀರಾ? ಆ ಥರ ಇದ್ದರೆ ನಾನು ಹೋಗಿದ್ದೀನಿ, ಯಡಿಯೂರಪ್ಪನವರು ಹೋಗಿದ್ದರು. ನಿಮ್ಗೆ ಧೈರ್ಯ ಇದೆ ಆ ಥರ ಬಂಧಿಸೋವಂಥದ್ದಕ್ಕೆ? ಪಾಪ ಕಾರ್ಯಕರ್ತರ ಮೇಲೆ, ರಾಮ ಭಕ್ತರ ಮೇಲೆ ಈ ಥರ ಏಕಾಏಕಿ ಅದು 30 ವರ್ಷ ಆದಮೇಲೆ ಪ್ರಕರಣಗಳನ್ನು ಹುಡುಕಿ ಕೆದಕಿ ತೆಗೆಯುವಂಥದ್ದು ಅವಶ್ಯಕತೆ ಏನಿತ್ತು? ನಾಚಿಕೆಗೇಡಿನ ಸಂಗತಿ ಕಾಂಗ್ರೆಸ್ ಸರ್ಕಾರಕ್ಕೆ. ಈ ಥರ ರಾಮ ಜನ್ಮಭೂಮಿಯ ಹೋರಾಟ ಪ್ರತಿಫಲವಾಗಿ ರಾಮ ಮಂದಿರ ನಿರ್ಮಾಣ ಆಗುವಂಥ ಸಂದರ್ಭದಲ್ಲಿ ಒಂದು ರೀತಿ ಇಡೀ ಕರ್ನಾಟಕದಲ್ಲಿ ರಾಮ ಭಕ್ತರನ್ನು ಅರೆಸ್ಟ್ ಮಾಡುವಂಥ ಪ್ರಕ್ರಿಯೆ ಮಾಡಿರುವಂಥದ್ದು ನಿಮ್ಮ ಟಿಪ್ಪು ಸಂಸ್ಕೃತಿಯ ಪ್ರತಿರೂಪವನ್ನು ಮತ್ತೆ ಕರ್ನಾಟಕದಲ್ಲಿ ಜಾರಿಗೆ ತರುವಂಥ ಹುನ್ನಾರವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ತಾಯಿದೆ. ಇದನ್ನು ನಾನು ಖಂಡಿಸ್ತೀನಿ. ಕೂಡಲೇ ಅವ್ರನ್ನ ಬಿಡುಗಡೆ ಮಾಡಬೇಕು, ಅವ್ರ ಮೇಲೆ ಹಾಕಿರುವಂಥ ಕೇಸನ್ನು ವಾಪಸ್ ತೆಗಿಬೇಕು ಅನ್ನೋ ಆಗ್ರಹವನ್ನು ಮಾಡ್ತಾಯಿದ್ದೀನಿ.
ಅಲ್ಲ, ಏನ್ ಕೇಸು ಸರ್ ಅದು?
ರಾಮ ಜನ್ಮಭೂಮಿ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾಗ ಸಂದರ್ಭದಲ್ಲಿ ಗಲಾಟೆ ಆಗಿದೆ ಅಂತೇಳಿ, ಮೆರವಣಿಗೆ ಮಾಡುವಂಥ ಸಂದರ್ಭದಲ್ಲಿ, ರಾಮ ರಥಯಾತ್ರೆ ಮಾಡೋ ಸಂದರ್ಭದಲ್ಲಿ ಗಲಾಟೆ ಆಗಿದೆ, ಗಲಾಟೆ ಸಂದರ್ಭದಲ್ಲಿ ಕಲ್ಲು ತೂರಾಟ ಮಾಡಿದ್ದಾರೆ ಅಂತೇಳಿ ಈಗ ಇಷ್ಟು ವರ್ಷ ಇರಲಿಲ್ಲ, ಈಗ ಶುರು ಮಾಡಿದ್ದಾರೆ.
ಅಂದ್ರೆ 30 ವರ್ಷ ಆಗಿದೆ ಸರ್ ಸರಿಸುಮಾರು. ಏನಾಗಿದೆ ಅಂತ ಸರ್, ಅವಾಗ ಆಗಿರುವಂಥ ಘಟನೆ ಏನು, ಯಾವ ಸೆಕ್ಷನ್ಗೆ ಹಾಕಿದ್ದಾರೆ, ಏನು 30 ವರ್ಷಗಳ ಹಿಂದೆ?
30 ವರ್ಷ ಆದಮೇಲೆ ಈಗ ರಾಮ ಜನ್ಮಭೂಮಿ ಹೋರಾಟ ಮತ್ತು ಹೋರಾಟ ಅನ್ನೋದಕ್ಕಿಂತ ಸಂತೋಷ ಸಂದರ್ಭ ಪ್ರಾರಂಭ ಆಗ್ತಾ ಇದೆ. ಇಡೀ ರಾಜ್ಯದಲ್ಲಿ ಎಲ್ಲ ಕಡೆಯೂ ಮನೆ ಮನೆಗೆ ಕಾರ್ಯಕರ್ತರು ತೆರಳ್ತಾ ಇದ್ದಾರೆ, ಈ ಕಾರ್ಯಕ್ರಮದಲ್ಲಿ ಮಾಡಿ ಭಾಗವಹಿಸಿ ಅಂತೇಳಿ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅವರು ಬೆದರಿಕೆ ಕೊಡುವಂಥದ್ದು. ಆ ಸಂದರ್ಭದಲ್ಲಿ ಅವರು ಹೋರಾಟ ಅಂದರೆ ಮೆರವಣಿಗೆ ಮಾಡಿರ್ತಾರೆ, ರಾಮ ಪರವಾಗಿ ಘೋಷಣೆಯನ್ನು ಕೂಗಿರ್ತಾರೆ, ಶ್ರೀರಾಮ್ ಜೈ ಅಂದಿರ್ತಾರೆ.
ಹುಬ್ಬಳ್ಳಿದ.
ಹುಬ್ಳಿದು ಅಷ್ಟು ಬಿಟ್ಟರೆ ಇನ್ನೇನಿದೆ?
ಅಲ್ಲ ಸರ್, ಕೇಸ್ ಹಾಕಿರೋದು ಈಗ ಮತ್ತು
ಆಗ 20 ವರ್ಷದಿಂದ ಕೇಸ್ ಹಾಕಿರೋದು. ಅಂದರೆ ಮರುಜೀವ ಕೊಡ್ತಾ ಇದ್ದಾರೆ.
ಆ ಕೇಸು ಈಗ ಮತ್ತೆ ಮರುಜೀವ ಪಡ್ತಾರೆ.
ಅಂದರೆ ಇಡೀ ರಾಜ್ಯದಲ್ಲಿ ಈ ಥರ ಮಾಡುವಂಥದ್ದಕ್ಕೆ ಹೊರಟಿದ್ದಾರೆ ಅಂತ ನನಗಿರೋ ಅಂಥ ಪೊಲೀಸ್ ಮಾಹಿತಿ ಪ್ರಕಾರ. ಇಡೀ ರಾಜ್ಯದಲ್ಲಿ ಈ ಥರ ಎಲ್ಲೆಲ್ಲಿ ಆ ಸಂದರ್ಭದಲ್ಲಿ ಹೋರಾಟ ಆಗಿದೆ ಅದನ್ನೆಲ್ಲ ವಾಪಸ್ ತೆಗೀರಿ ಅನ್ನೋ ಸಂದೇಶಗಳು ಪೊಲೀಸ್ ಇಲಾಖೆಗೆ ಬಂದಿದೆ ಅಂತ ನನಗೆ ಮಾಹಿತಿ.
ಇನ್ನು ಕೆಲವು ಪ್ರಮುಖರು ಅವ್ರನ್ನೂ ಕೂಡ ಪತ್ತೆ ಹಚ್ಚಿ ಅಂತ ಹೇಳೋ ಸೂಚನೆ ಇದೆ ಅನ್ನೋದು ಮಾಹಿತಿ.
ಹೌದು, ಮಾಧ್ಯಮದಲ್ಲೂ ಬಂದಿದೆ ಅದು. ಯಾರ್ಯಾರು ಪ್ರಮುಖರಿದ್ದರು ಆ ಸಂದರ್ಭದಲ್ಲಿ ಅವ್ರನ್ನೂ ಆ ಕೇಸನ್ನು ಓಪನ್ ಮಾಡಿ ಅಂತಲೂ ಹೇಳಿದ್ದಾರೆ.
ಬಟ್ ಪರಮೇಶ್ವರ್ ಅವರು ಹೇಳ್ತಾ ಇದ್ದಾರೆ, ರಾಮ ಕೇವಲ ಬಿಜೆಪಿಗೆ ಸಂಬಂಧಪಟ್ಟದ್ದಲ್ಲ. ಪರಮೇಶ್ವರ್ ಅವರು ಹೇಳ್ತಾರೆ, ಗೃಹ ಸಚಿವರು, ರಾಮ ನಮ್ಗೆಲ್ರಿಗೂ ಕೂಡ ಸಂಬಂಧಪಟ್ಟಿದ್ದು, ನಾವೆಲ್ಲರೂ ಕೂಡ ರಾಮನನ್ನು ಆರಾಧಿಸ್ತೀವಿ ಅನ್ನೋ ಮಾತನ್ನು ಪರಮೇಶ್ವರ್ ಅವರು ಹೇಳ್ತಾರೆ.
ರಾಮನ ಆರಾಧಿಸಂಗಿದ್ರೆ ರಾಮ ಪೂಜೆಯನ್ನು ಮಾಡಬೇಕಾಗಿತ್ತು, ರಾಮ ನವಮಿಯನ್ನು ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ಅದೆಲ್ಲಿ ಮಾಡಿದ್ದಾರೆ ಇವರು? ಟಿಪ್ಪು ಜಯಂತಿ ಇಡೀ ರಾಜ್ಯಾದ್ಯಂತ ಟಿಪ್ಪು ಜಯಂತಿಯನ್ನು ಭಾಳ ಸಂತೋಷದಿಂದ ಆಚರಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ದಾರೆ. ರಾಮನ ಬಗ್ಗೆ ಹೇಳಿದ್ದಾರೆ ಎಂದನ? ಅವ್ರ ಬಾಯಲ್ಲಿ ರಾಮ ಹೆಸರು ಹೇಳಿದ್ರೆ ಅವ್ರಿಗೇನೋ ಭಯ. ರಾಮ, ಕೃಷ್ಣ, ಈಶ್ವರ ಇವ್ರಿಗೆ ಅಪತ್ಯ. ಆ ಕೇಸರಿ ನೋಡೋಕ್ಕಾಗಲ್ಲ, ಕುಂಕುಮ ಹಚ್ಕೊಂಡ್ರೆ ಇವಾಗ ಸಮಸ್ಯೆ, ನಾಮ ಹಚ್ಚಿದ್ರೆ ದೊಡ್ಡ ಸಮಸ್ಯೆ ಇವ್ರಿಗೆ. ಸಿದ್ದರಾಮಯ್ಯನವರೇ ಆ ಕುಸ್ತಿ ಪಂದ್ಯದಲ್ಲಿ ಪೇಟ, ಕೇಸರಿ ಪೇಟ ಹಾಕೋಣಕ್ಕೆ ಬರಲೇ ಇಲ್ಲ. ಕುಸ್ತಿಯಲ್ಲಿ ನಮ್ಮಲ್ಲಿ ಕೇಸರಿ ಪೇಟನೇ ತೋರಿಸುವಂಥದ್ದು. ಹಾಗೆ ಹೋಗಿ ಮಸೀದಿಯಲ್ಲಿ ಟೋಪಿ ಹಾಕೊಂಬಿಡ್ತಾರೆ. ಅಂದರೆ ಇಲ್ಲೇ ತಾರತಮ್ಯ. ಮೊನ್ನೆ ನೋಡ್ತಾ ಇದ್ದೀರಾ, 10,000 ಕೋಟಿ ಅಂದರು, ಅದಕ್ಕೆ ಭಾಳ ಪ್ರತಿರೋಧ ಆಯಿತು. ಈಗ ಏನು ಮಾಡ್ತೀರಾ, 11,000 ಕೋಟಿ ಅಂತ ಹೇಳಿದ್ದಾರೆ. 10,000 ಇದ್ದಿದ್ದು 11,000. ರೈತರು ಕುಣಿಕೆ, ರೈತರ ಕೊರಳಿಗೆ.